ಎಲ್ಲರಿಗೂ ನಮಸ್ಕಾರ. ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಇಡೀ ಪ್ರಪಂಚಕ್ಕೆ ಹೊಸ ವರ್ಷ ಜನವರಿ 1 ಆದರೆ ನಮ್ಮ ಹಿಂದೂಗಳಿಗೆ ಈ ಹೊಸ ವರ್ಷ ಯುಗಾದಿ ಹಬ್ಬದಂದು ಆಚರಿಸಲಾಗುತ್ತೆ. ಹಿಂದೂಗಳು ಆಚರಿಸುವ ಪ್ರಮುಖ ಹಬ್ಬ ಯುಗಾದಿ. ಇದನ್ನು ಹಿಂದೂಗಳು ಹೊಸ ವರ್ಷ ಅಂತಲೂ ಕರೀತಾರೆ. ಈ ವರ್ಷ ಯುಗಾದಿ ಯಾವಾಗ, ಆ ಆಚರಣೆಯ ಮಹತ್ವ ಏನು ಅಂತೇಳಿ ನಾವಿಲ್ಲಿ ನೋಡ್ತಾ ಹೋಗೋಣ. ಹಿಂದೂ ಪಂಚಾಂಗದ ಪ್ರಕಾರ ಯುಗಾದಿ ಹೊಸ ವರ್ಷದ ಮೊದಲ ದಿನ. ಆ ಕಾರಣಕ್ಕೆ ಯುಗಾದಿ ಹಬ್ಬವನ್ನು ಹಿಂದೂಗಳು ಹೊಸ ವರ್ಷ ಎಂದು ಕರೆಯಲಾಗತ್ತೆ, ಹಾಗೆಯೇ ಆಚರಿಸಲಾಗತ್ತೆ. ಪ್ರತಿ ವರ್ಷ ಪ್ರಪಂಚದಾದ್ಯಂತ ಇರುವ ಹಿಂದೂಗಳು ಬೇವು ಬೆಲ್ಲ ಹಂಚುವ ಮೂಲಕ ಯುಗಾದಿ ಹಬ್ಬವನ್ನು ಸಂಭ್ರಮಿಸುತ್ತಾರೆ. ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ ಹಾಗೂ ಗೋವಾ ಭಾಗದಲ್ಲಿ ಯುಗಾದಿ ಹಬ್ಬದ ಆಚರಣೆ ಬಲು ಜೋರು. ಮಹಾರಾಷ್ಟ್ರ, ಮಧ್ಯಪ್ರದೇಶ ಮುಂತಾದ ಕಡೆ ಈ ಹಬ್ಬವನ್ನು ಗುಡಿಪಾಡ್ವಾ ಎಂದು ಕರೆಯಲಾಗುತ್ತೆ. ಯುಗಾದಿ ಹಬ್ಬಕ್ಕೆ ತಿಂಗಳು ಇರುವಾಗಲೇ ಎಲ್ಲ ಕಡೆಯಲ್ಲಿ ಸಿದ್ಧತೆಗಳು ಆರಂಭವಾಗಿರುತ್ತೆ. ಆದರೆ ನೋಡಿ ಇಲ್ಲಿ 2025 ಯುಗಾದಿ ಯಾವಾಗ, ಈ ಹಬ್ಬದ ಮಹತ್ವ ಏನು, ಇದನ್ನು ಹೇಗೆ ಆಚರಿಸಲಾಗತ್ತೆ ಅಂಥೇಳಿ ನೋಡ್ತಾ ಹೋಗೋಣ. 2025 ಯುಗಾದಿ ಯಾವಾಗ ಅಂತ ನೋಡೋದಾದರೆ, ಚಂದ್ರಮಾನ ಕ್ಯಾಲೆಂಡರ್ ಚೈತ್ರ ಮಾಸದ ಮೊದಲ ದಿನವನ್ನು ಯುಗಾದಿ ಎಂದು ಆಚರಿಸಲಾಗುತ್ತೆ. ಗ್ರೆಗೋರಿಯಲ್ ಕ್ಯಾಲೆಂಡರ್ ಪ್ರಕಾರ ಪ್ರತಿ ವರ್ಷ ಮಾರ್ಚ್ ಅಂತ್ಯ ಅಥವಾ ಏಪ್ರಿಲ್ ಆರಂಭದಲ್ಲಿ ಯುಗಾದಿ ಹಬ್ಬ ಬರುತ್ತೆ. ಈ ವರ್ಷ ಮಾರ್ಚ್ 30 ಭಾನುವಾರ ಯುಗಾದಿ ಹಬ್ಬ ಬಂದಿರೋದು. ಹಾಗೆಯೇ ಯುಗಾದಿ ಅಂದ್ರೇನು? ಯುಗದ ಆದಿ ಅಂದರೆ ಹೊಸ ವರ್ಷದ ಪ್ರಾರಂಭ ಅಂತೇಳಿ ಕರೆಯುತ್ತಾರೆ. ಯುಗ ಅಂದರೆ ವರ್ಷ, ಆದಿ ಅಂದರೆ ಪ್ರಾರಂಭ ಅನ್ನೋ ಈ ಒಂದು ಅರ್ಥವನ್ನು ಕೊಡುತ್ತೆ. ಇವು ಸಂಸ್ಕೃತ ಮೂಲದ ಪದಗಳಾಗಿದ್ದು, ಗ್ರೆಗೋರಿಯಲ್ ಕ್ಯಾಲೆಂಡರ್ನಲ್ಲಿ ಮಾರ್ಚ್ ಅಂತ್ಯ ಅಥವಾ ಏಪ್ರಿಲ್ ಆರಂಭದಲ್ಲಿ ಬರುವ ಈ ಹಿಂದೂಗಳಲ್ಲಿ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಹೊಂದಿರತಕ್ಕಂಥ ಹಬ್ಬ ಯುಗಾದಿ. ಬೇವು ಬೆಲ್ಲ ಹಂಚುವುದರ ಪದ್ಧತಿಯಾಗಿರುವುದು. ಇದು ಬದುಕು ಕೂಡ ಬೇವು ಬೆಲ್ಲದಂತೆ ಸಿಹಿ ಕಹಿ ಎರಡನ್ನೂ ಸಮಾನವಾಗಿ ಹೊಂದಿರುವಂತೆ ಎಂಬುದನ್ನು ಸೂಚಿಸುತ್ತೆ. ಈ ದಿನ ಮನೆಯವರೆಲ್ಲ ಚೆನ್ನಾಗಿ ಗುಡಿಸಿ ಒರೆಸಿ ತೋರಣಗಳಿಂದ ಅಲಂಕಾರ ಮಾಡಿ ರಂಗೋಲಿ ಬಿಡಿಸಿ ಸಿಂಗರಿಸಿರ್ತಾರೆ. ಯುಗಾದಿ ಹಬ್ಬದಲ್ಲಿ ವಿಶೇಷ ಅಡುಗೆಗಳನ್ನು ಮಾಡಿ ಊಟಕ್ಕೆ ಬಡಿಸ್ತಾರೆ. ಯುಗಾದಿಗೆ ವಿಶೇಷವಾದ ಪಚಡಿ ಎನ್ನುವ ಖಾದ್ಯವನ್ನು ತಯಾರು ಮಾಡ್ತಾರೆ. ಈ ದಿನಗಳಿಗೆ ದೇವಸ್ಥಾನಗಳಿಗೆ ಭೇಟಿ ನೀಡುವುದು ವಿಶೇಷವಾಗಿರುತ್ತೆ. ಇನ್ನು ಐತಿಕ ನೋಡೋದಾದರೆ, ಹಿಂದೂ ಪುರಾಣ ಪ್ರಕಾರ ಬ್ರಹ್ಮದೇವರು ಈ ದಿನ ವಿಶ್ವವನ್ನು ಸೃಷ್ಟಿಸಿದರು ಅಂತೇಳಿ ನಂಬಲಾಗುತ್ತೆ. ಅದಾದ ನಂತರ ದಿನಗಳು, ವಾರಗಳು, ತಿಂಗಳು ಮತ್ತು ವರ್ಷಗಳು ಸೃಷ್ಟಿಯಾದವು. ಮೊದಲ ದಿನವನ್ನು ನಾವು ಯುಗಾದಿ ಹಬ್ಬ ಅಂತೇಳಿ ಆಚರಣೆ ಮಾಡ್ತಾ ಇದ್ದೀವಿ ಅನ್ನೋ ನಂಬಿಕೆ ಇದೆ. ಯುಗಾದಿ ಹಬ್ಬದ ಆಚರಣೆ ಕಡೆ ನೋಡೋದಾದರೆ, ಸಾಮಾನ್ಯವಾಗಿ ಯುಗಾದಿಗೆ ಒಂದು ವಾರದ ಮೊದಲು ಸಿದ್ಧತೆ ಪ್ರಾರಂಭವಾಗಿರುತ್ತೆ. ಜನರು ತಮ್ಮ ಮನೆಗಳನ್ನು ಸ್ವಚ್ಛಗೊಳಿಸಿ ಅಲಂಕಾರವನ್ನು ಪ್ರಾರಂಭ ಮಾಡಿರ್ತಾರೆ. ಹೊಸ ವರ್ಷವು ರಂಗೋಲಿಯ ವಿವಿಧ ಬಣ್ಣಗಳಿಂದ ಪ್ರಕಾಶಮಾನವಾಗಿ ಮತ್ತು ವರ್ಣಮಯವಾಗಿ ಇರಬೇಕು ಅನ್ನೋದು ಒಂದು ನಂಬಿಕೆ. ಅದೇ ರೀತಿಯಾಗಿ ನಾವು ಸಹ ನಮ್ಮ ಜೀವನದಲ್ಲಿ ವರ್ಣಮಯವಾಗಿ ಖುಷಿಯಾಗಿ ಇರ್ತೀವಿ. ವರ್ಷದ ಮೊದಲ ದಿನ ನಾವು ಯಾವ ರೀತಿಯಾಗಿ ಖುಷಿಯಾಗಿರ್ತೀವೋ ಅದೇ ರೀತಿಯಾಗಿ ಇಡೀ ವರ್ಷವೂ ನಮ್ಮ ಜೀವನ ಖುಷಿಯಾಗಿ ಇರತಕ್ಕಂಥದ್ದು ನಂಬಿಕೆ ಇರೋದ್ರಿಂದ ಆ ದಿನ ಎಲ್ಲರೂ ಸಂತೋಷದಿಂದ ಖುಷಿಯಾಗಿ ಇರಲಿಕ್ಕೆ ಬಯಸ್ತಾರೆ. ಆ ದಿನ ಜನರು ಸೂರ್ಯೋದಯಕ್ಕೂ ಮುಂಚಿತವಾಗಿ ಎದ್ಬಿಟ್ಟು ಮೈಗೆಲ್ಲ ಎಣ್ಣೆಯನ್ನು ಹಚ್ಚಿಬಿಟ್ಟು ಸ್ನಾನವನ್ನು ಮಾಡಿ ಹೊಸ ಬಟ್ಟೆಯನ್ನು ಉಡ್ತಕ್ಕಂಥದ್ದು. ತದನಂತರ ದೇವಾಲಯಗಳು, ಮನೆಗಳು ಎಲ್ಲವೂ ಸಹ ತೋರಣವನ್ನು ಕಟ್ಬಿಟ್ಟು ರಂಗೋಲಿಯನ್ನು ಹಾಕಿಬಿಟ್ಟು ವಿಶೇಷವಾದಂತಹ ಪೂಜೆ ಈ ಒಂದು ಯುಗಾದಿ ಹಬ್ಬ ಆಗಿರುತ್ತೆ. ಈ ಯುಗಾದಿ ಹಬ್ಬಕ್ಕೆ ಹೋಳಿಗೆ, ಪಾಯಸದ ಜೊತೆಗೆ ಹಲವಾರು ಬಗೆಯ ವಿಶೇಷವಾದ ತಿನಿಸುಗಳನ್ನು ತಯಾರು ಮಾಡಿರ್ತಾರೆ. ಇದರಿಂದ 6 ವಿಭಿನ್ನ ರುಚಿಯನ್ನು ಸೇರಿಸುವ ಮೂಲಕ ತಯಾರಾದ ಪಚಡಿ ಕೂಡ ಇರುತ್ತೆ. ಇಲ್ಲಿ ಅದೇ ತುಂಬ ವಿಶೇಷವಾದದ್ದು. ಬೇವಿನ ಹೂಗಳು, ಕಾಳುಮೆಣಸು ಪುಡಿ ಮಾಡಿ ಹುಣಸೆಹಣ್ಣು, ಮಾವು, ಬೆಲ್ಲ, ಉಪ್ಪು ಬೆರೆಸಿ ಇದನ್ನು ತಯಾರು ಮಾಡಿರ್ತಾರೆ. ಇದಂತೂ ತುಂಬಾ ರುಚಿಯಾಗಿರುತ್ತೆ. ಹಬ್ಬದ ಮತ್ತೊಂದು ಪ್ರಮುಖ ಅಂಶ ಅಂದರೆ ಪಂಚಾಂಗದಲ್ಲಿ ಹೇಳೋ ರೀತಿಯಲ್ಲಿ ಪುರೋಹಿತರು, ಜ್ಯೋತಿಷ್ಯರು ಮತ್ತು ಕುಟುಂಬದ ಹಿರಿಯ ಸದಸ್ಯರು ಆ ದಿನ ಭವಿಷ್ಯವನ್ನು ನುಡಿತಾರೆ. ಆ ಭವಿಷ್ಯವನ್ನು ಕೇಳಲಿಕ್ಕೆ ಮನೆ ಮಂದಿಯೆಲ್ಲ ಕಾದಿರ್ತಾರೆ. ಯುಗಾದಿ ಹಬ್ಬದ ಭವಿಷ್ಯ ನಮ್ಮ ಇಡೀ ವರ್ಷದ ಭವಿಷ್ಯವನ್ನು ಹೇಳುತ್ತೆ ಅಂತೇಳ್ಬಿಟ್ಟು ಕುಟುಂಬದ ಸದಸ್ಯರು ಮತ್ತು ಸಂಬಂಧಿಕರಲ್ಲಿ ಉಡುಗೊರೆಯನ್ನು ಒಬ್ರಿಗೊಬ್ರು ಕೊಟ್ಟು ವಿನಿಮಯ ಮಾಡ್ಕೊಳ್ಳೋದು. ಮನೆಯಲ್ಲಿರ್ತಕ್ಕಂಥ ಎಲ್ಲರೂ ಸಹ ಆ ದಿನ ಎಣ್ಣೆ ಸ್ನಾನವನ್ನು ಮಾಡಿಬಿಟ್ಟು ಹೊಸ ಉಡುಪನ್ನು ಧರಿಸ್ತಕ್ಕಂಥದ್ದು ಪದ್ಧತಿ. ಹಾಗೆಯೇ ಗಂಡು ಮಕ್ಕಳು ಉಡದಾರವನ್ನು ಹಾಕ್ಕೊಳ್ತಕ್ಕಂಥದ್ದು. ಕೆಲವು ಕಡೆ ಈ ಪದ್ಧತಿ ಇದೆ, ಇನ್ನು ಕೆಲವು ಕಡೆ ಇಲ್ಲ. ಒಟ್ಟಿನಲ್ಲಿ ಯುಗಾದಿ ಅಂತ ಹೇಳಿದ್ರೇ ಭೂತಕಾಲವನ್ನು ಬಿಟ್ಟು ಜೀವನದಲ್ಲಿ ಹೊಸ ಹಂತವನ್ನು ಆರಂಭ ಮಾಡಿಬಿಟ್ಟು ಸಕಾರಾತ್ಮಕ ಮನೋಭಾವದಿಂದ ಸ್ವೀಕರಿಸೋದು. ಅದೇ ರೀತಿ ಸಂತೋಷದಿಂದ ಈ ಹಬ್ಬವನ್ನು ಆಚರಣೆ ಮಾಡಿ ಜನ ಸಂತೋಷದಿಂದ ಇರ್ತಾರೆ. ನಾವು ಚಿಕ್ಕವರಿದ್ದಾಗೆಲ್ಲ ನಮ್ಮ ಅಜ್ಜಿ, ತಾತ, ಅಪ್ಪಂದ್ರೆಲ್ಲ ಹೇಳ್ತಾಯಿದ್ರು, ಯುಗಾದಿ ದಿನ ಮೊದಲನೇ ದಿನ, ವರ್ಷದ ಮೊದಲ ದಿನ ನೀನು ಎಷ್ಟು ಖುಷಿಯಾಗಿರ್ತೀಯೋ, ಎಷ್ಟು ಬೇಗ ಎದ್ದೇಳ್ತೀಯೋ, ಇಡೀ ವರ್ಷವಿಡೀ ಅಷ್ಟೇ ಖುಷಿಯಾಗಿ ಅಷ್ಟೇ ಲವಲವಿಕೆಯಿಂದ ಕೆಲಸವನ್ನು ಮಾಡ್ತೀಯ. ಹಾಗಾಗಿ ವರ್ಷದ ಮೊದಲ ದಿನ ನೀನು ಎಲ್ಲ ರೀತಿಯ ಲವಲವಿಕೆಯಿಂದ ಇರಬೇಕು ಅಂತೇಳ್ಬಿಟ್ಟು ನಾವು ಅದೇ ಥರ ಬೇಗ ಎದ್ದೇಳೋದಿರ್ಬೋದು, ಎಲ್ಲ ಕೆಲಸಗಳನ್ನು ಮಾಡೋದಿರ್ಬೋದು, ಅಷ್ಟೇ ಆ್ಯಕ್ಟಿವ್ ಆಗಿ ಅವತ್ತು ಇರ್ತಾಯಿದ್ವಿ. ವರ್ಷದ ಮೊದಲ ದಿನ ಯುಗಾದಿ ಹಬ್ಬದ ದಿನ ನೀವು ಯಾವ ರೀತಿಯಲ್ಲಿ ಇರ್ತೀರಿ ಅನ್ನೋದನ್ನು ನಾವು ಕಮೆಂಟ್ನಲ್ಲಿ ತಿಳಿಸಿ. ಈ ಒಂದು ಮಾಹಿತಿ ಜೊತೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.